ಅರಿವಿಗೆ, ಶರಣೆಂಬೆ ಅರಿವಿಗೆ, ಶರಣೆಂಬೆ ಗುರುವಿಗೆ, ಶರಣೆಂಬೆ ಅರಿವಿಗೆ, ಶರಣೆಂಬೆ ಗುರುವಿಗೆ, ಶರಣೆಂಬೆ ಸಾಹಿತ್ಯ ಸರಸ್ವತಿಗೆ, ಶರಣೆಂಬೆ ಸಾಹಿತ್ಯ ಸರಸ್ವತಿಗೆ, ಶರಣೆಂಬೆ ಸಾಹಿತ್ಯ ಸಂಗೀತ ಸರಸ್ವತಿಗೆ, ಶರಣು ಶರಣೆಂಬೆ ಅಫ್ಜಲ್ಪುರದ ಅಣ್ಣ ತಮ್ಮಂದಿರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಹಾಗೂ ಗುರು ಹಿರಿಯರಿಗೆ, ಇಲ್ಲಿ ನೆರೆದಿರುವ ಕನ್ನಡ ಕುಲಕೋಟಿ ಕನ್ನಡ ಬಂಧುಗಳಿಗೆ, ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸ್ವಾಗತವನ್ನು ಬಯಸುತ್ತಾ ಈಗ ನನ್ನ ಒಂದು ಕವನ ವಾಚನ ಮಾಡುತ್ತೇನೆ. ಕವನದ ಶೀರ್ಷಿಕೆ ಹೆಣ್ಣು. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ಹೆಣ್ಣು ನೀ ಅಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಹೆಣ್ಣು ಹುಟ್ಟಿದರೆ ಅನಬೇಡಿ ನೀವು ಹುಣ್ಣು, ಹೆಣ್ಣು ಹುಟ್ಟಿದರೆ ಅನಬೇಡಿ ನೀವು ಹುಣ್ಣು, ಹೆಣ್ಣಿಂದ ತಾನೇ ಬಂದಿರುವನು ಮುಕ್ಕಣ್ಣ, ಹೆಣ್ಣಿಂದ ತಾನೇ ಬಂದಿರುವನು ಮುಕ್ಕಣ್ಣ. ಹೆತ್ತವಳು ಕೂಡ ಒಂದು ಹೆಣ್ಣು, ಹೆತ್ತವಳು ಕೂಡ ಒಂದು ಹೆಣ್ಣು, ಅವಳಿಲ್ಲದಿದ್ದರೆ ನಿನ್ನ ಬಾಯಿಗೆ ಮಣ್ಣು, ಅವಳಿಲ್ಲದಿದ್ದರೆ ನಿನ್ನ ಬಾಯಿಗೆ ಮಣ್ಣು. ತಾಯಿ ಪ್ರತಿರೂಪ ಅಕ್ಕ ತಾನೇ ಹೆಣ್ಣು, ತಾಯಿ ಪ್ರತಿರೂಪ ಅಕ್ಕ ತಾನೇ ಹೆಣ್ಣು, ಮಡದಿಯಾಗಿ ಮತ್ತೆ ಬರುವಳು ಹೆಣ್ಣು, ಮಡದಿಯಾಗಿ ಮತ್ತೆ ಬರುವಳು ಹೆಣ್ಣು. ಜಗವೆಲ್ಲ ಬೆಳಗಿರುವುದು ಈ ಹೆಣ್ಣಿಂದ, ಜಗವೆಲ್ಲ ಬೆಳಗಿರುವುದು ಈ ಹೆಣ್ಣಿಂದ, ಕಣ್ಣು ತೆರೆದು ನೋಡೊಮ್ಮೆ ಅವಳಂದ, ಕಣ್ಣು ತೆರೆದು ನೋಡೊಮ್ಮೆ ಅವಳಂದ. ಹೆಣ್ಣೆ ನೀನಿದ್ದರೆ ನಮ್ಮ ಬಾಳು ಸ್ವಚ್ಛಂದ, ಹೆಣ್ಣೆ ನೀನಿದ್ದರೆ ನಮ್ಮ ಬಾಳು ಸ್ವಚ್ಛಂದ, ಏನಾದರೂ ತಪ್ಪಾದರೆ ಕ್ಷಮಿಸು ನಮ್ಮಿಂದ, ಏನಾದರೂ ತಪ್ಪಾದರೆ ಕ್ಷಮಿಸು ನಮ್ಮಿಂದ. ಕರ ಮುಗಿದು ಬೇಡುವೆ ನಿಮಗೆಲ್ಲ, ಕರ ಮುಗಿದು ಬೇಡುವೆ ನಿಮಗೆಲ್ಲ, ಜರಿದು ನುಡಿಯದಿರಿ ಹೆಣ್ಣು ಮಕ್ಕಳಿಗೆಲ್ಲ. ಕರ ಮುಗಿದು ಬೇಡುವೆ ನಿಮಗೆಲ್ಲ, ಜರಿದು ನುಡಿಯದಿರಿ ಹೆಣ್ಣು ಮಕ್ಕಳಿಗೆಲ್ಲ. ಅವಳಿಲ್ಲದೆ ನಮಗ್ಯಾರಿಗೂ ಗತಿ ಇಲ್ಲ, ಅವಳಿಲ್ಲದೆ ನಮಗ್ಯಾರಿಗೂ ಗತಿ ಇಲ್ಲ. ತಿಳಿದು ನೋಡಿದರೆ ಇಲ್ಲಿ ಯಾರೂ ಮೇಲಲ್ಲ, ತಿಳಿದು ನೋಡಿದರೆ ಇಲ್ಲಿ ಯಾರೂ ಮೇಲಲ್ಲ. ಹೆಣ್ಣು ನೀ ಅಲ್ಲ ಬರಿ ಹೆಣ್ಣು, ಹೆಣ್ಣು ನೀ ಅಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗಕಣ್ಣು. ಧನ್ಯವಾದಗಳು ಈ ಒಂದು ಅವಕಾಶಕ್ಕಾಗಿ.
ಧನ್ಯವಾದಗಳು ಸರ್ ಅವರಿಗೆ. ಈಗ ಚನ್ನಬಸವ ಹಿರೇಮಠರವರು ಕವಿತೆಯನ್ನು ವಾಚನ.